Welcome to yashujaggivlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ ಬ್ಯೂಟಿಫುಲ್ ವ್ಯೂವರ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು 3 days 4 days vlog ಅಂತ ಹೇಳ್ಬೋದು. ಒಂದೆರಡು ದಿನ ಬ್ಯುಸಿ ಇದ್ದೆ, ಆದ್ದರಿಂದ ಯಾವುದೇ ಥರ ವೀಡಿಯೋ ಇದೆ, ತುಂಬ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಷ್ಟೇ. ಸೊ ಇವಾಗ ಎಡಿಟಿಂಗ್ ಮಾಡೋ ಟೈಮ್ ಬಂದಿದೆ, ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಒಂದಾದ್ಮೇಲೆ ಒಂದು ಕೆಲಸಗಳು ಬ್ಯುಸಿ, ಮನೆ ಅಡುಗೆ ಕೆಲಸ, ಕ್ಲೀನಿಂಗ್, ಅದು ಇದು ಅಂತ ಎಲ್ಲ ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ವ. ಸೊ ಅದರಿಂದ ಇದು ಬಂದು ಶನಿವಾರ ಸಂಜೆ ಯಾವತ್ತು ಯಾವತ್ತಂತ ನೆನಪಿರೋದನ್ನ ಹೇಳ್ತೀನಿ, ಇಲ್ಲ ಅಂದರೆ ಯಾರು ತಪ್ಪು ತಿಳ್ಕೊಬೇಡಿ ಯಾವತ್ತು ಯಾವತ್ತಂದು ಅಂತ. ಇದು ಈ 3 ದಿನ 4 ದಿನ ನಡೆದಿರೋ ಅಂಥ ವೀಡಿಯೋನೇ ನಾನು ನಿಮಗೆ ತೋರಿಸ್ತಾ ಇರೋದು, ಹಾಗೆ ಅಪ್ಲೋಡ್ ಮಾಡ್ತಾ ಇರೋದು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸಂಡೇ ಎಲ್ಲ ಹೋಗಬೇಕಾಗಿತ್ತು, ಅದರಿಂದ ಕ್ಲೀನ್ ಮಾಡ್ಕೊಂಡಿದ್ದೆ ಮನೇನ. ದೀಪ ಎಲ್ಲ ಹಚ್ಚಿದ್ದೀನಿ, ದೀಪ ದೇವ್ರ ಪೂಜೆ ಎಲ್ಲ ಆಗಿ ಆಚೆ ಎಲ್ಲ ಹೋಗಿದ್ವಿ. ಆಚೆ ಹೋಗಿದ್ದು ಬಂದ್ವಿ. ಅದರದ್ದು ವ್ಯೂ ಇದೆ, ಒಂದೇ ಒಂದು ವ್ಯೂ ಇದೆ ಅಂತ ಅನ್ಕೋತೀನಿ. ಜಾಸ್ತಿ ವೀಡಿಯೋನೂ ಸಹ ಮಾಡಿಲ್ಲ, ಅದನ್ನು ಶೇರ್ ಮಾಡ್ತೀನಿ ನಿಮಗೆ. ಹಾಗೆಯೇ ಇದು ಮಂಡೇ ಆಚೆ ಹೋಗಬೇಕಾಗಿತ್ತು. ಮಂಡೇನೂ ಸ್ವಲ್ಪ ಹುಷಾರಿರಲಿಲ್ಲ, ಆಚೆ ಹೋಗಬೇಕಾಗಿತ್ತು. ಸೊ ಅದರಿಂದ ರೆಡಿಯಾಗಿದ್ದೆ. ಮಳೆ ಬರ್ತಿತ್ತು ಅಂತ ಹಾಗೆ ಕೂತಿದ್ದೆ ಅಷ್ಟೇ. ಇನ್ನು ಬಂದು ಇದು ನೋಡ್ತಾ ಇದ್ದೀರಲ್ವ, 22ನೇ ತಾರೀಕು. ಡೇಟೆಲ್ಲ ಇಲ್ಲೇ ಮೆನ್ಷನ್ ಮಾಡಿರ್ತೀನಿ. ಸಂಪಣ ಇಡ್ಲಿ ದೋಸೆಗೆ ಅಂತ ಸಂಪಣ ರುಬ್ತಾ ಇದ್ದೆ, ಜೊತೆಗೆ ಉಪ್ಪು ಸಾಂಬಾರಿಗೆ ಅಂತ ಕಾಳು ತುಳಿದಿಟ್ಟಿದ್ದೆ. ನೋಡಿ ಎಷ್ಟು ಸಾಫ್ಟಾಗಿ ನುಣ್ಣಗೆ ರುಬ್ಬಿದ್ದೀನಿ. ಸೊ ಈ ಥರ ಮಾಡಿದ್ರೆ ದೋಸೆನೂ ಬರುತ್ತೆ, ಇಡ್ಲಿನೂ ಬರುತ್ತೆ. ಒಂದೇ ಬ್ಯಾಟ್ರಲ್ಲಿ ಎರಡನ್ನೂ ಮಾಡ್ಕೋಬೋದು. ಅದರಿಂದ ನಾನು ಇದೇ ಥರ ರುಬ್ಬಿಡ್ತೀನಿ. ಮತ್ತು ಇದು ಜಾಸ್ತಿ ತೆಳುನೂ ಮಾಡೋಕ್ಕೋಗಲ್ಲ, ಹಾಗೆ ಇರುತ್ತೆ. ನೀರು ಹಾಕಿ ಕಲಸಲ್ಲ ನಾನು, ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಟಿರ್ತೀನಿ ಅಷ್ಟೇ. ಇದು ಬಂದು ಮಂಗಳವಾರದ ಬ್ಲಾಗ್. ಸೋಮವಾರ ಮುಗೀತು, ಇದು ಮಂಗಳವಾರ ಶುರುವಾಯಿತು. ಮಂಗಳವಾರ ಬೆಳಗ್ಗೆನೇ ದೋಸೆ ಹಾಕ್ತಿದ್ದೆ. ಸೊ ಎದ್ದ ಸ್ನಾನ ಎಲ್ಲ ಆಗಿತ್ತು. ಸೊ ದೀಪ ಎಲ್ಲ ಹಚ್ಚಿದ್ದೆ. ಬೆಳಗ್ಗೆನೇ ವಾರ ಆಗಿರೋದ್ರಿಂದ ಬೇಗ ಮಾಡಿದೆ. ಎದ್ದು ಸ್ನಾನ ಮಾಡಿದೆ, ದೀಪ ಹಚ್ಚಿದೆ ಅಷ್ಟೇ. ಬಾಕಿ ಕೆಲಸ ಸ್ವಲ್ಪ ಪೆಂಡಿಂಗಾಗೇ ಇತ್ತು. ಈ ಚಳಿಲಂತೂ ನಿಜಕ್ಕೂ ಎದ್ದೇಳೋಕ್ಕಾಗಲ್ಲ, ನನಗೆ ಅಂತಲ್ಲ ಯಾರಿಗೂ ಆಗಲ್ಲ. ರೂಢಿ ಆಗಿದ್ದರೆ ಮಾತ್ರ ಎದ್ದೇಳೋಕ್ಕೆ ಚಾನ್ಸ್ ಇರೋದು. ಸೊ ಅದರಿಂದ ನನಗೆ ರೂಢಿ ಇದೆ, ಸ್ವಲ್ಪ ರೂಢಿ ಇದೆ, ಸ್ವಲ್ಪ ರೂಢಿ ಇಲ್ಲ. ಆ ಥರ ಬೇಕು, ಅನಿವಾರ್ಯ ಇರಲೇಬೇಕು, ಹೋಗಿ ಮಾಡಲೇಬೇಕು ಅಂತಂದರೆ ಖಂಡಿತ ಎದ್ದೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಈ ವಾರದ ದಿನ ಎಲ್ಲ ಬೇಗ ಬೇಗ ಆಗುತ್ತೆ. ದೀಪ ಎಲ್ಲ ಹಚ್ತಿದ್ದೀನಿ ಅಂತ ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಪೂರ್ತಿ ವಾಯ್ಸ್ ಓವರ್ ಕೊಡೋಕ್ಕೆ ಅಲ್ಲಿ ಇಲ್ಲಿ ಮಾತಾಡ್ತಿರ್ತಾರೆ, ಅವ್ರದ್ದು ರೆಕಾರ್ಡ್ ಆಗಿರುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ನಾನು ಕೊಡೋದು ಅಷ್ಟೇ. ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ, ಚಳಿ ಇದೆ ವೆದರ್ ಈಚೆ. ಸೋಮವಾರದ ಬಟ್ಟೆ ಎಲ್ಲ ಇತ್ತು, ವಾಶ್ಗೆ ಹಾಕಿದ್ದೆ. ಸೊ ಮಳೆ ಈಗ ಒಣಗಲ್ಲ, ಏನಿಲ್ಲ, ಬಿಸಿಲು ಇಲ್ಲ. ಬಿಸಿ ಬಿಸಿ ದೋಸೆ ಹಾಕೋತಾ ಇದ್ದೀನಿ. ದೋಸೆ ಹಾಕಿ ಚಟ್ನಿ ಜೊತೆಗೆ ತಿನ್ಕೊಳ್ಳೋ ಸ್ವಲ್ಪ ಸಾಂಬಾರಿತ್ತು, ಅದ್ರ ಜೊತೆ ಚಟ್ನಿ ಮಾಡಿ ತಿಂದ್ವಿ. ನಾನೇನು ಹೇಳಿದೆ ವ್ಯೂ ಅಂತ, ಅದು ಇದೆ ಬ್ಯೂಟಿಫುಲ್ ವ್ಯೂ. ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ ಇದು ಯಾವ ಪ್ಲೇಸ್ ಅಂತ. Thank you for watching.